ಮಂಗಳ, ಅತಿಥಿಗಳ ಭೋಜನಕ್ಕೆ ಸಿದ್ಧ ಮಾಡು.
ಏನ್ ಮಾಡ್ತೀರಿ? ಭೂಮಿನಲ್ಲಿ ಬೆಳೆದದ್ದನ್ನಾಗ್ಲಿ, ಗಗಚರ ಜಲಚರ ಪ್ರಾಣಿಗಳನ್ನಾಗ್ಲಿ ನಾವು ತಿನ್ನೋದಿಲ್ಲ.
ಮತ್ತೆ
ನಾವು ಕಾಪಾಲಿಕರು, ನರಮಾಂಸ ಭಕ್ಷಕರು.
ಓ, ಆಗಲಿ ಸ್ವಾಮಿ. ಶಿಬಿ ಚಕ್ರವರ್ತಿಯ ಹಾಗೆ ನನ್ನ ದೇಹದ ಮಾಂಸವನ್ನೇ ತೆಗೆದು ಅಡಿಗೆ ಮಾಡುತ್ತೇನೆ.
ಕೂದು ಕೂದು ನಿನ್ನ ದೇಹದಿಂದ ಮಾಂಸಖಂಡಗಳನ್ನ ಕಿತ್ತಿದ್ರೆ ನಿನ್ನ ಅವಸಾನವಾಗಿ ನಿನ್ನ ಹೆಂಡತಿ ವಿಧವೆ ಆಗ್ತಾಳೆ.
ಶಿವ ಶಿವ, ಶಾಂತಪ್ಪ. ಹಾಗಾದ್ರೆ ನನ್ನ ದೇಹದ ಮಾಂಸ
ಶಿವ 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 ಶಿವ, ಕೇಳಲಾರೆ. ನೀನು ಮಾತೃ ಸ್ವರೂಪಳು. ನಿನ್ನ ದೇಹದ ಮಾಂಸ ತಿಂದ್ರೆ ನಮಗೆ ಮಾತೃ ಹತ್ಯಾ ದೋಷ ಹೇಗಲೇ ಇರುತ್ತೆ. ಬೇಡ ಬೇಡ.
ನನ್ನ ದೇಹದ ಮಾಂಸವೂ ಕೂಡದು, ನನ್ನ ಧರ್ಮಪತ್ನಿಯ ದೇಹದ ಮಾಂಸವೂ ಕೂಡದು. ಆ ಇನ್ನು ನಮ್ಮವರಾಗಿ ಉಳಿದಿರುವುದು
ನಮ್ಮ ಮಗ ಶಂಕರ.
ಆ ಹಾ, ನಿಮ್ಮ ಮಗನ ಮಾಂಸ ಹಾ ಆಗಬಹುದು. ದೇಹದಲ್ಲೆಲ್ಲ ಶ್ರೇಯಸ್ಥವಾದ್ದು ಯಾವುದು?
ಸರ್ವೇಂದ್ರಿಯಾಣಂ ಶಿರಃ ಪ್ರಧಾನ, ಶಿರಸ್ಸು.
ಆ ನೀವಿಬ್ರು ಶುಚಿರ್ಭೂತರಾಗಿ ಶುಭ್ರವಾದ ವಸ್ತ್ರಗಳನ್ನು ಉಟ್ಟು ಶಿರೋಭಾಗವನ್ನ ಮೃದುವಾಗಿ ಕುಟ್ಟಿ ಹದವಾಗಿ ಬೇಯಿಸಿ ನೀಡಬೇಕು. ಆ ಕುಟ್ಟುವಾಗಾಗ್ಲಿ ಬೇಯಿಸುವಾಗಾಗ್ಲಿ ಕಣ್ಣಿಂದ ಒಂದು ಹನಿ ನೀರು ಬಿದ್ದರೂ ನಿರ್ಮಾಲ್ಯವಾಗತ್ತೆ. ನಾವು ಅದನ್ನು ತಿನ್ನೋದಿಲ್ಲ. ಎಚ್ಚರ. ಯಾಕಾಗ ಒಬ್ರು ಮುಖ ಒಬ್ರು ನೋಡ್ತಾ ನಿಂತ್ಕೊಂಡ್ರಿ? ಆಗದೆ ಇದ್ರೆ ಹೇಳ್ಬಿಡಿ, ನಿಮ್ಗೆ ಉಗ್ರವಾದ ಶಾಪ ಕೊಟ್ಟು ನಾವು ನಿರಾಹಾರ ವ್ರತದಿಂದ ಸಾಯ್ತೀವಿ.
ಸ್ವಾಮಿ,
ನಾನು ಗುರುಕುಲಕ್ಕೆ ಹೋಗಿ ಶಂಕರನ್ ಕರ್ಕೊಂಬಂದು ತಾವು ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ. ತಮ್ಮ ಭೋಜನಕ್ಕೆಲ್ಲ ಸಿದ್ಧ ಮಾಡ್ತೀನಿ.
ಇದೇನು ಒಪ್ಪನೆ ಬಂದೆ? ಎಲ್ಲಿ ನನ್ನ ಹಾಳಾಗೋ ಮಗ?
ಎಲ್ಲಾ ಕಡೆ ಹುಡುಕಿ ನೋಡಿದೆ, ಎಲ್ಲೂ ಸಿಗಲಿಲ್ಲ ಸ್ವಾಮಿ.
ಸಿಗಲಿಲ್ಲ? <laughs> ನನಗ್ ಗೊತ್ತು, ಪ್ರೀತಿಯಿಂದ ಸಾಕಿರೋ ಮಗನ್ನ ಸಾಯಿಸಿ ನಮಗ್ ಉಳಿಸ್ಬೇಕಾಗತ್ತೆ ಅಂತ ನೀನೇ ಎಲ್ಲೋ ಮುಚ್ಚಿಟ್ಕೊಂಡಿದೀಯ.
ಅಯ್ಯೋ, ಇಲ್ಲ ಇಲ್ಲ
ಇಲ್ವೇನ್ ಬಂತು? ಇದೇ ನಿಜ. ನಮ್ಮ ಕಠಿಣ ವ್ರತ ಕೇಳಿ ಒಪ್ಕೊಂಡು ಮಗನ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋದವನು ಈಗ ಸಿಗ್ಲಿಲ್ಲ ಅಂತ ಹೇಳ್ತಾ ಇದೀಯ. ಅಂದ್ರೆ ಉಪವಾಸದಿಂದಾನೇ ಹಿಂದಕ್ಕೆ ಹೋಗಿ ಅಂತ ನಿಮ್ಮ ಅಭಿಪ್ರಾಯವೇನು?
ಇಲ್ಲ ಇಲ್ಲ, ಹಾಗಲ್ಲ.
ಮತ್ತಿನ್ನೇನು ಮಗ ಸಿಗ್ಲಿಲ್ಲ ಅಂತ ಬಂದಿದ್ರ ಅರ್ಥ. ವಂಚಕರ ವಂಚಕರ, ವ್ರತಭಂಗ ಮಾಡಿದ್ರಿ. ಮುಂದಿನ ಸೋಮವಾರ ತನಕ ಉಪವಾಸ ಬಿದ್ದಿರೋ ಹಾಗೆ ಮಾಡಿದ್ರಿ. ನಿಮ್ಮ ವಂಚನೆ ಫಲವಾಗಿ ಈ ಮೋಸದ ಫಲವಾಗಿ ನಮ್ಮನ್ನ ಉಪವಾಸ ಕೆಡುವುದ ಪಾಪಕ್ಕಾಗಿ ರವರವ ನರಕದಲ್ಲಿ ಬಿದ್ದು ನೀವು.
ನಿಲ್ಲಿ ಸ್ವಾಮಿ, ನಿಲ್ಲಿ, ಶಾಪ ಕೊಡ್ಬೇಡಿ.
ಯಾರೋ ನೀನು?
ಅವ್ರ ಮಗ ಶಂಕರ.
ಹೌದು ಸ್ವಾಮಿ.
ಹ್ಮ್. <laughs> ಮೈ ಕೈ ತುಂಬಿಕೊಂಡು ಚೆನ್ನಾಗಿದ್ದೀಯ.
ಸೂರ್ಯ ಮುಳುಗಕ್ಕೆ ಇನ್ನು ನಾಲ್ಕು ಗಂಟೆ ಇದೆ, ಅಷ್ಟೊತ್ತಿಗೆ ನಿಮ್ ಭೋಜನ ಆಗುತ್ತೆ.
ನಮಗೆ ಎಂಥ ಭೋಜನ ಮಾಡಿಸೋದಕ್ಕೆ ನಿಮ್ಮ ಅಪ್ಪ ಅಮ್ಮ ಒಪ್ಕೊಂಡಿದ್ದಾರೆ ಗೊತ್ತಾ?
ನನ್ಗೆಲ್ಲ ಗೊತ್ತು ಸ್ವಾಮಿ, ದಯವಿಟ್ಟು ಕೂತ್ಕೊಳ್ಳಿ, ನಾನು ಅಡುಗೆ ಮಾಡಿಸ್ತೀನಿ.
ಆ, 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 ಆ.
ಅಮ್ಮ, ಅಪ್ಪ, ಬೆಂಕಿಲೋ ಮಣ್ಣಲ್ಲೋ ವ್ಯರ್ಥವಾಗಿ ಹೋಗೋ ಈ ದೇಹ ಒಬ್ಬರ ಸೇವೆ ನೀಗ್ಸೋದಕ್ಕೆ ಉಪಯೋಗ ಆಗೋದು. ತುಂಬಾ ಸಂತೋಷ ಅಲ್ವೇ? ಹ್ಮ್. ತೋಳಿ ಅಪ್ಪಾಜಿ, ಶಿವನ್ ಧ್ಯಾನ ಮಾಡಿ ನನ್ ತಲೆ ತೆಗಿರಿ.
ಸಾಕು ನಿಮ್ಮ ಗೋಳು ಚರ್ಚೆ. ಪಾಪಿಗಳ ಪಾಪಿಗಳ, ನನಗೆ ಯಾವ ಜನ್ಮದಲ್ಲಿ ಶತ್ರುಗಳಾಗಿದ್ರು ನೀವು. ಎಲ್ಲೋ ಇದ್ದವನ್ನ ಊಟಕ್ಕೆ ಬನ್ನಿ ಅಂತ ಕರೆದು ಈಗ ಕಣ್ಣೀರು ಸುರಿಸ್ತಾ ನಿಂತಿದ್ದೀರಾ. ಆಗೋದಿಲ್ಲ ಅಂತ ಬಗಲಿ ಭಯಂಕರವಾದ ಶಾಪ ಕೊಟ್ಟು ತೊಲಗ್ತೀನಿ.
ಇರಿ ಸ್ವಾಮಿ, ಇರಿ. ಸೂರ್ಯ ಮುಳುಗಕ್ ಮುಂಚೆ ನಿಮ್ ಭೋಜನ ಆಗುತ್ತೆ. ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಕೂತ್ಕೊಳ್ಳಿ. ಅಪ್ಪ, ಮಗ ನಮ್ಮ ಮಾಂಸಕ್ಕೆ ಸಿಕ್ಕಿ ವ್ರತಭಂಗ ಮಾಡ್ಕೋಬೇಡಿ. ನನ್ನ ದೇಹದ ಮಾಂಸ ಉಂಡು ಅತಿಥಿ ಸಂತೋಷ ಪಡ್ಲಿ. ಮನಸ್ಸು ಗಟ್ಟಿ ಮಾಡ್ಕೊಳ್ಳಿ. ಶಿವಾರ್ಪಣೆ ಮಸ್ತು ಅಂತ ನನ್ನ ತಲೆ ತೆಗೀರಿ. ತಗೊಳ್ಳಿ, ತಗೊಳ್ಳಿ.
ಪುತ್ರ ವಾತ್ಸಲ್ಯಕ್ಕೆ ಬಲಿಯಾಗಿ ವ್ರತಭಂಗ ಮಾಡಿಕೊಳ್ಳೋಕೆ ಸಿದ್ಧನಾಗಿದ್ದೆ. ಮಗನಾದ ನೀನು ನನ್ನ ಗುರುವಾಗಿ ನನಗೆ ಹಿಡಿದಿದ್ದ ಮಾಯನ ದೂರ ಮಾಡಿದೆ. ಬಾ ಮಗು.
ಶಿವಾರ್ಪಣಮಸ್ತು.
ಅತಿಥಿ ಸೇವೆ ಪಾವನವೆಂದು ಪಾಲಿಸಿಕೊಂಡಿಹ ನಮಗೆ ಶಿವನೇ ಗತಿಯಿಂದು, ಹರನೇ ನೀನೇ ಗತಿಯಿಂದು.
ಹಡೆದ ಕಂದನ ಕಡಿದ ಶಿರವ ನೋಡಿಯದೆ ಬಿರಿದು ಉರಿದು, ನೋಡಿಯದೆ ಬಿರಿದು ಉರಿದು.
ಹರಿಸುವ ಹಾಗಿಲ್ಲ ಬಾಡಿ ಕಣ್ಣೀರು, ಹರಿಸುವ ಹಾಗಿಲ್ಲ ಬಾಡಿ ಕಣ್ಣೀರು, ಹರುಷ ಕಳೆದು ಸುರಿಸಬೇಕು ಕಣ್ಣೀರು, ಸುರಿಸಬೇಕು ಕಣ್ಣೀರು.
ಅತಿಥಿ ಸೇವೆಯೇ ಪಾವನವೆಂದು ಪಾಲಿಸಿಕೊಂಡಿಹ ನಮಗೆ ಶಿವನೇ ಗತಿಯೆಂದು, ಹರನೇ ನೀನೇ ಗತಿಯೆಂದು.
ಸೂರ್ಯ ಮುಳುಗೋಕು ನಾನ್ ಸಾಯೋಕ್ಕೂ ಒಂದೇ ಗಳಿಗೆ ಇದೆ.
ಬನ್ನಿ, ಅಡಿಗೆ ಸಿದ್ಧವಾಗಿದೆ.
ಆ, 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 ಆ,
ಶಿವಾರ್ಪಣ ಮಸ್ತು.
ಆ. ಮತ್ತಿದ್ದೆ ಗುರುದ್ರೋಹಿಯಾಗಿ ಕುಂಭಿ ಪಾಕ ನರಕಕ್ಕೆ ಬೀಳ್ತಾ ಇದ್ದೆ. ಅಯ್ಯೋ,
ಮತ್ತೇನಾಗ್ಬೇಕು ಸ್ವಾಮಿ?
ಮಕ್ಕಳು ಅಂದ್ರೆ ವಂಶೋದ್ಧಾರಕರು ಇಲ್ಲದ ಮನೆಯಲ್ಲಿ ಉಳುಕ ಉಳಿದು ಅಂತ ಗುರುಗಳ ಅಪ್ಪಣೆಯಾಗಿದೆ.
ಇದ್ದೊಬ್ಬ ಮಗನ್ನ ಅಡಿಗೆ ಮಾಡಿ ನಿಮಗೆ ನೀಡಿದ್ದೇವೆ. ಹಾ, ಈಗ
ಹಾಗಾದ್ರೆ ನನಗೆ ಊಟ ಬೇಡ,
ಕೂತ್ಕೊಳ್ಳಿ, ನೀವು ಊಟ ಮಾಡ್ಲೇಬೇಕು.
ಸಾಧ್ಯವಿಲ್ಲ. ಮಕ್ಕಳಿಲ್ಲದವರ ಮನೆಯಲ್ಲಿ ನಾನು ಊಟ ಮಾಡೋದೇ ಇಲ್ಲ.
ಮಾಡ್ಲೇಬೇಕು. ಮಗು ಇದೆ, ನಾನ್ ತೋರಿಸ್ತೀನಿ, ಸ್ವಲ್ಪ ಇರಿ. ನಾನೀಗ ಗರ್ಭಿಣಿ. ಐದು ತಿಂಗಳ ಮಗು ನನ್ನ ಗರ್ಭದಲ್ಲಿದೆ. ಗರ್ಭ ಸೀಳಿ ಮಗುನ ತೋರಿಸ್ತೀನಿ ನೋಡಿ.
ಇರು ಇರು, ನೀ ಸತ್ತು ಇನ್ನೊಬ್ರಿಗೆ ಆಹಾರ ಆಗ್ಬೇಡ. ನೋಡಿ ನೋಡಿ, ಇವರೇ ಅತಿಥಿ. ಇದೇ ಸಿರಿಯಾಳನ ಮಗು ಮಾಂಸ. ಮಾಂಸವೇ ಇದು, ಮಾಂಸವೇ ನೋಡು.
ಹಾಗಾದ್ರೆ ಇವ್ರ ಮಗ ಎಲ್ಲಿ? ಎಲ್ಲೋ ಆಡ್ತಿರ್ಬೇಕು. ಕೂಗಮ್ಮ, ನಿನ್ನ ಮಗನ್ನ ಕೂಗು. ನಿನ್ನ ಮಗನ್ನ ನೋಡಿ ಈ ಮುಟ್ಟಾಳು ನಿಜ ತಿಳ್ಕೊಳ್ಳಿ. ಯಾಕಮ್ಮ ನಿಧಾನ ಮಾಡ್ತಾ ಇದ್ದೀಯಾ?
ಆ ಬದುಕಿದ್ರಲ್ವೇ ನಮ್ಮ ಮುದಿಯ ಕರೆಯೋದಿಕ್ಕೆ?
ಕೂಗು ಅಷ್ಟು ಬಲ ನನ್ನ ಗಂಟ್ಲಿಗಿಲ್ಲಮ್ಮ. ನೀನೇ ಕೂಗು ತಾಯಿ, ಕೂಗು ಕೂಗಮ್ಮ.
ಕುಮಾರ, ಶಂಕರ, ಬಾ ಮಗು, ಬಾರೋ. ಬಾರೋ, ಬಾರೋ.
ಶಂಕರ,
ಅಪ್ಪ.
ಆಶ್ಚರ್ಯ, ಪರಮಾಶ್ಚರ್ಯ, ನಿನ್ ಸುಳ್ಳೇ ದರಿದ್ರಾಶ್ಚರ್ಯ.
ಆಶ್ಚರ್ಯವೂ ಇಲ್ಲ, ಏನೂ ಇಲ್ಲ. ನಿನ್ನ ದುಷ್ಟ ಬುದ್ಧಿಗೆ ತಕ್ಕಾಗ ಸುಳ್ಳು ಬಗದೆ.
ಸರಿಯಾಳ, ನಮ್ಮ ಅಪರಾಧಗಳನ್ನ ಕ್ಷಮಿಸು. ಏ, ಕಾಲು ಬಿದ್ದು ಕ್ಷಮೆ ಕೇಳ್ಕೊಳ್ರಿ. ಏ, ಬೀಳ್ರಿ. ಸರಿಯ, ನನ್ನ ಅಪರಾಧ ಕ್ಷಮಿಸು. ನಿಮ್ಮ ಅತಿಥಿ ಸೇವೆನ ನೀವು ಮಾಡ್ಕೊಳ್ಳಿ.
ನಡ್ರಿ ನಡ್ರಿ. ನಮ್ ಗುಂಪಿನ ಜನನು ಹೇಳ್ತಾ ಇದಾರೆ, ನಾನು ಹೇಳ್ತಾ ಇದ್ದೀನಿ, ಇನ್ ಯಾಕೆ ಅವಮಾನ? ನಡ್ರಿ.
ಹುಡುಗನ ಒಳಗ ಕಸರಿಲ್ವಗ, ನಮ್ ಹುಡುಗನಂತ ಹುಡುಗ ಎಲ್ಲಿ ಸಿಗ್ತಾನ್ರಿ?